ಅವರು ಯಾರೋ ಜನ ಚಾಡಿ ಹೇಳ್ಕೊಟ್ರೆ ಅವ್ರ ಬಾಯಿ ಬಂದಾಕಂತ ಬೀಗ ಹಾಕ್ತಾರೆ. ನಿಮ್ಗೆ ದುಡ್ಡು ಕೊಡೋದಿದ್ರೆ, ಶತ್ರುಗಳಿದ್ರೆ ಮೊಳೆ ಹೊಡಿತಾರೆ. ಆಮೇಲೆ ನಿಮ್ಗೆ ಯಾರು ತೊಂದರೆ ಕೊಡೋದಿದ್ರೆ ಅದಕ್ಕೂ ಮೊಳೆ ಹೊಡಿತಾರೆ. ಅಮೌಂಟ್ ಬರೋದಿದ್ರೆ, ನಿಮ್ಗೆ ತೊಂದರೆ ಕೊಡೋದಿದ್ರೆ, ಈಗ ಮನೆ ಬಿಟ್ಟು ಹೋಗಿರ್ತಾರಲ್ಲ, ಅವ್ರ ಹೆಸರಲ್ಲಿ ಮೊಳೆ ಹೊಡಿತಾರೆ. ಆಮೇಲೆ ಹರಕೆ ಕಟ್ತಾರೆ. ಮನ್ಸಲ್ಲಿ ಬೇಡ್ಕೊಂಡು ಒಂದ್ ಐದು ರೂಪಾಯಿ ಹನ್ನೊಂದು ರೂಪಾಯಿ ಹಾಕಿ ಕಟ್ತಾರೆ. ಮನ್ಸಲ್ಲಿ ಬೇಡಿ ಹರಕೆ ಕಟ್ತಾರೆ. ಭಯೋಗತ ಸ್ಥಳ ಇದು. ಆ ಥರ ಏನಿಲ್ಲ ಸರ್. ಇಲ್ಲಿ ಎಲ್ಲರೂ ಬಂದು ಮಾಡ್ಕೊಂತಾರೆ. ಎಲ್ಲ ಕೆಲಸನೂ ಹಿರೇ ಇಡ್ತಾರೆ ಸರ್. ಇಲ್ಲಿ ಯಾವುದು ಕೆಲಸ ಅಂತ ಇಲ್ಲ, ಎಲ್ಲ ಹೋಗ್ತಾರೆ. ಕೆಲವರೆಲ್ಲ ಕೋಳಿ ಕುರಿ ಎಲ್ಲ ಹೇಳ್ಕೊಂಡಿರ್ತಾರೆ. ಆಮೇಲೆ ಕೆಲವರಿಗೆ ಸ್ವಾಮಿಗೆ ಬಟ್ಟೆ, ಹೂವಿನ ಚಾದರ, ಆಮೇಲೆ ಭೂತಪ್ಪ ಟುವಾಲು, ಚೌಡಮ್ಮಗೆ ಜಾಕೆಟ್.
ವೀಕ್ಷಕರೇ, ನಾನಿವತ್ತು Shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಣಗೆರೆಯಲ್ಲಿದ್ದೇನೆ. ಇಲ್ಲಿನ ವಿಶೇಷತೆ ಏನು ಅಂದರೆ, ಒಂದೇ ಸ್ಥಳದಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಶ್ರೀ ಭೂತರಾಯ ಹಾಗೂ ಚೌಡೇಶ್ವರಿ ದೇವಾಲಯ ಮತ್ತು ಶ್ರೀ ಹಜರತ್ ಸೈಯದ್ ಸಾದತ್ ದರ್ಗಾ ಇದೆ. ಇದೊಂದು ಭಾವೈಕ್ಯತೆಯ ಸ್ಥಳನೂ ಕೂಡ ಹೌದು. ಇಲ್ಲಿಗೆ ದಿನನಿತ್ಯ ಸಾಕಷ್ಟು ಜನ ಬರ್ತಾರೆ. ಯಾರಾದರೂ ಮಾಟ ಮಂತ್ರ ಮಾಡಿದ್ರೆ ಅವರಿಗೇನೆ ವಾಪಸ್ ಆಗೋ ಥರ ಬೀಗವನ್ನು ಹಾಕ್ತಾರೆ, ಮೊಳೆ ಹೊಡಿತಾರೆ. ಹಾಗೆ ಆರೋಗ್ಯ ಸಮಸ್ಯೆ ಇದ್ದರೆ, ವೈಯಕ್ತಿಕ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಪರಿಹಾರ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆಯೇ ನೀವು ಮೊದಲನೇ ಬಾರಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನನ್ನ ಹೊಸ ವೀಡಿಯೋಸ್ಗಳು ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನಾನಿವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇನೆ, ಬನ್ನಿ.
ಕ್ಯಾಪ್ಚರ್ ಆಯ್ತಾ?
ಹಾಂ, ಕ್ಯಾಪ್ಚರ್. ಸೊ ಇಲ್ಲಿ ನೋಡಿ, ನಿಮ್ಮ ಲೆಫ್ಟ್ ಸೈಡ್ಗೆ ಇರುವಂಥದ್ದು ಶ್ರೀ ಚೌಡೇಶ್ವರಿ ದೇವಾಲಯ ಮತ್ತು ರೈಟ್ ಸೈಡ್ಗೆ ಇರುವಂಥದ್ದು ಭೂತರಾಯನ ಕಟ್ಟೆ. ಸೊ ನೀವು ನೋಡ್ಬೋದು, ಇಲ್ಲಿ ಇಲ್ಲಿ ಬೀಗವನ್ನು ಹಾಕ್ತಾ ಇದ್ದಾರೆ, ಮೊಳೆನೂ ಕೂಡ ಹೊಡಿತಾ ಇದ್ದಾರೆ.
ಸೊ ಇಲ್ಲಿ ನೋಡಿ, ಈ ದೇವಾಲಯದ ಹಿಂಭಾಗದಲ್ಲಿ ಶ್ರೀ ಹಜರತ್ ಸೈಯದ್ ಸಾದತ್ ದರ್ಗಾ ಇದೆ. ಇಲ್ಲಿ ಗಮನಿಸ್ತಾ ಇದ್ದೀರಾ, ಬಾಬಾ ಇದ್ದಾರೆ. ನೀವಿಲ್ಲಿ ಗಮನಿಸ್ಬೋದು, ಹಸಿರು ಬಟ್ಟೆಯಲ್ಲಿ ಕಾಯಿನನ್ನು ಹಾಕಿ ಇಲ್ಲಿ ಕಟ್ಟೋಗ್ತಾರೆ. ನೋಡಿ, ಕಾಣಿಸ್ತಾ ಇದೆ, ಹಸಿರು ಬಟ್ಟೆಯಲ್ಲಿ ಕಾಯಿನನ್ನು ಹಾಕಿ ಇಲ್ಲಿ ಕಟ್ಟೋಗಿದ್ದಾರೆ. ನೋಡಿ, ಅಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ನೀವಿಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಭೂತರಾಯನ ಕಟ್ಟೆಯಲ್ಲಿ ಒಂದು ದೊಡ್ಡ ಮರ ಇದೆ. ಬಾಬಾ ಅವರು ಈ ಸ್ಥಳದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಇಲ್ಲಿ ಮರ ತಾಗಿರೋದು ಮರ ತಾಗಿರೋದು ಭೂತರಾಯ, ಅದು ಚೌಡೇಶ್ವರಾಯ.
ಹಾ ಹಾ
ಇತ್ಲಾಗಿರೋದು ಹಾ ಇತ್ಲಾಗಿರೋದು ಚೌಡೇಶ್ವರಾಯ.
ಈ ಕಡೆ ಹಾ
ಇದು ಹಜರತ್ ಸೈಯದ್ ಸಾದ ದರ್ಗಾ.
ಹಾ ಇದು
ಹಾ ಹಜರತ್ ಸೈಯದ್ ಸಾದ ದರ್ಗಾ. ಮೂರು ದೇವರು ಒಟ್ಟಿಗೆ ಇರೋದು ಇದು.
ಹ್ಮ್ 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 ತುಂಬಾ ಜನ ಬರ್ತಾರೆ ಅಲ್ಲ, ಜನ ಅವ್ರದ್ದು ಆಚಾರ ವಿಚಾರ ಅವ್ರ ನಂಬಿಕೆಗಳ ಬಗ್ಗೆ
ತುಂಬಾ ಜನ ಬರ್ತಾರೆ. ಎಲ್ಲ ಕಷ್ಟ ಅವರೆಲ್ಲ ಬೇಡ್ಕೊಂಡು ಹೋಗ್ತಾರೆ, ಅವರೇ ಬಂದು ಹರಕೆ ಬಂದು ತೀರ್ಸಿ ಹೋಗ್ತಾರೆ.
ಸ್ವಲ್ಪ ಹೇಳ್ತೀರಾ ಆ ಕಡೆ?
ಸರ್, ಇದು ಮೂರು ದೇವರು ಒಟ್ಟಿಗೆ ಇರೋದು ಇಲ್ಲಿ. ಹಜರತ್ ಸೈಯದ್ ಸಾದ ದರ್ಗಾ, ಭೂತರಾಯ, ಚೌಡೇಶ್ವರಾಯ, ಮೂರು ದೇವರು ಒಟ್ಟಿಗೆ ಇರೋದು.
ಹಾ ಹಾ ಹಾ
ಇದು Shivamogga ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಅಲ್ಲಿ ಇರೋದು ದೇವಸ್ಥಾನ ಇದು. ಇಲ್ಲಿ ಭೇದ ಭಾವ ಏನೂ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಎಲ್ಲ ಜನಾಂಗದವರು ಬಂದು ಓದ್ಕೆಯನ್ನು ಮಾಡ್ತಾರೆ, ಪೂಜೆನೂ ಮಾಡ್ತಾರೆ. ಎಲ್ಲ ಅಣ್ಣ ತಮ್ಮಗಳ ಥರ ಇದೀವಿ ಸರ್ ಇಲ್ಲಿ. ಏನು ಆ ಥರ ಏನೂ ಇದಿಲ್ಲ ಇಲ್ಲಿ, ಎಲ್ಲ ಅಣ್ಣ ತಮ್ಮಗಳ ಥರ ಇದೀವಿ. ಇಲ್ಲೆಲ್ಲ ಭಾವೈಕ್ಯತೆ ಸ್ಥಳ ಇದು, ಭಾವೈಕ್ಯತೆ ಸ್ಥಳ ಇದು. ಆ ಥರ ಏನಿಲ್ಲ ಸರ್ ಇಲ್ಲಿ. ಎಲ್ಲರೂ ಬಂದು ಮಾಡ್ಕೊಂತಾರೆ, ಎಲ್ಲ ಕೆಲಸನೂ ಈಡೇರ್ತಾರೆ ಸರ್ ಇಲ್ಲಿ. ಯಾವುದು ಕೆಲಸ ಅಂತ ಇಲ್ಲ, ಎಲ್ಲ ಕೆಲಸನೂ ಈಡೇರ್ತಾರೆ ಇಲ್ಲಿ. ಮಳೆ ಬೀಗ ಎಲ್ಲ ಹಾಕ್ತಾರೆ, ಹರಕೆ ಕಟ್ತಾರೆ. ಏನೋ ಸಮಸ್ಯೆ ಇದ್ದರೆ ಒಂದು ಐದು ರೂಪಾಯಿ ಕೈನಲ್ಲಿ ಹಾಕಿ ಹರಕೆ ಕಟ್ತಾರೆ. ಆಮೇಲೆ ಬೀಗ ಯಾರೋ ಮಾಟ ಗಿಂತ್ರ ಮಾಡಿಸಿದ್ರೆ ಅನುಮಾನ ಇದ್ದರೆ ಮಳೆ ಬೀಗ ಎಲ್ಲ ಹೊಡಿತಾರೆ. ಎಲ್ಲ ಕೆಲಸನೂ ಬಗೆಹರಿಯುತ್ತೆ ಸರ್, ಎಲ್ಲ ಕೆಲಸನೂ ಬಗೆಹರಿತದೆ. ಇಲ್ಲೇನು ಭೇದ ಭಾವ ಏನಿಲ್ಲ, ಎಲ್ಲ ಅಣ್ಣ ತಮ್ಮಗಳ ಥರ ಇದ್ದೀವಿ ನಾವು ಇಲ್ಲಿ. ಹಾಂ, ಮೂರು ದೇವರು ಒಟ್ಟಿಗೆ ಇರೋದಿಲ್ಲಿ. Okay sir.
ಹರಕೆ ಕಟ್ಕೊಂತಾರಲ್ವಾ, ಅದನ್ನ ಹೇಗೆ
ಹಾಂ, ಅವ್ರು ಕೆಲವರೆಲ್ಲ ಸ್ವಲ್ಪ ಕಾಣಿಕೆ ಹೇಳ್ಕೊಂಡಿರ್ತಾರೆ ಸರ್. ಅದು ಕಾಣಿಕೆ ಹುಂಡಿಗೆ ಕೆಲವರೆಲ್ಲ ಹಾಕೊಂಡು ಹಾಕಿ ಹೋಗ್ತಾರೆ. ಕೆಲವರೆಲ್ಲ ಕೋಳಿ ಕುರಿ ಎಲ್ಲ ಹೇಳ್ಕೊಂಡಿರ್ತಾರೆ. ಆಮೇಲೆ ಕೆಲವರಿಗೆ ಸ್ವಾಮಿಗೆ ಬಟ್ಟೆ, ಹೂವಿನ ಚಾದರ, ಆಮೇಲೆ ಭೂತ ಭಗವಂತ ಟುವಾಲು, ಚೌಡಮ್ಮಗೆ ಜಾಕೆಟ್ ಪೀಸು, ಸೀರೆ ಎಲ್ಲ ಹೇಳ್ಕೊಂಡಿರ್ತಾರೆ ಸರ್. ಅದೆಲ್ಲ ಇದು ಮಾಡಿ ತೀರ್ಸಿ ಹೋಗ್ತಾರೆ ಸರ್. ಕೆಲಸ ಆದಮೇಲೆ ಅವ್ರದೆಲ್ಲ ಮಾಡ್ಕೊಂಡಿರ್ತಾರೆ, ಅವ್ರ ಮನಸ್ಸಿಂದೆಲ್ಲ ಬೇಡ್ಕೊಂಡಿರ್ತಾರೆ ಸರ್ ಅವ್ರು. ಆಮೇಲೆ ಯಥಾನ್ ಶಕ್ತಿಯಿಂದ ಕಾಣಿಕೆ ಏನಾದಿದ್ದರೆ ಹುಂಡಿಗೆ ಹಾಕಿ ಹೋಗ್ತಾರೆ. ಆಮೇಲೆ ಕೆಲವರೆಲ್ಲ ಕೋಳಿ ಕುರಿ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಕೆಲವರು ಎಲ್ಲ ಒತ್ತಿ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ ಸರ್.
ಅಲ್ಲಿ ಕಟ್ಟಿದಾರಲ್ಲ ಅಲ್ಲಿ ಹಸಿರು ಬಟ್ಟೆಯಲ್ಲಿ ಕಾಣಿಕೆ.
ಹಾಂ, ಅದು ಕೆಲಸ ಆದಮೇಲೆ ಬಿಚ್ತಾರೆ ಸರ್. ಅದು ಅದು ಕೆಲಸ ಹಿಡಿದ್ಮೇಲೆ ಅದು ಬಿಚ್ತಾರೆ ಅದು.
ಹಾ ಹಾ ಹಾ
ಹಾಂ, ಅದು ಏನು ಹರಕೆ ಕಂಡಿರ್ತಾರೆ ಅದು ಬಂದು ಅದು ತೀರ್ಸಿದ ಮೇಲೆ ಅದು ಬಿಚ್ಚೋದು ಅದು.
ಓಕೆ.
ಆಮೇಲೆ ಮಳೆ ಬೇಗನೂ ಅಷ್ಟೇ, ಆ ಕೆಲಸ ಕೆಲಸ ಎಲ್ಲ ಆದಮೇಲೆ ಅದು ತೆಗ್ಸ್ತಾರೆ ಅದು ಮಳೆ. ಹಾಂ, ಅದು ಕೆಲಸ ಆದಮೇಲೆ ಮಳೆ ಬೇಗ ಹೊಡೆದಿರ್ತಾರಲ್ಲ, ಆವಾಗ ಅದು ತೆಗ್ಸ್ತೀವಿ ಸರ್. ಅದು ಕೆಲಸ ಆದಮೇಲೆ ಅದು ಈಡಾದ್ಮೇಲೆ ತೆಗ್ಸ್ತೀವಿ.
ಹೌದಾ?
ಹಾಂ ಹಾಂ, Okay sir, thank you. ಬೀಗ ಹಾಕೋದು ಅವರು ಯಾರೋ ಜನ ಚಾಡಿ ಹೇಳ್ಕೊಟ್ರೆ ಅವ್ರ ಬಾಯಿ ಬಂದಾಕಂತ ಬೀಗ ಹಾಕ್ತಾರೆ.
ಮಾಡಿ. ಹಾಂ
ನಿಮಗೆ ದುಡ್ಡು ಕೊಡೋದಿದ್ರೆ, ಶತ್ರುಗಳಿದ್ರೆ ಮಳೆ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ಯಾರಾದ್ರು ತೊಂದರೆ ಕೊಡೋದಿದ್ರೆ ಅದಕ್ಕೂ ಮಳೆ ಹೊಡಿತಾರೆ. ಅಮೌಂಟ್ ಬರೋದಿದ್ರೆ, ನಿಮಗೆ ತೊಂದರೆ ಕೊಡೋದಿದ್ರೆ, ಈಗ ಮನೆ ಬಿಟ್ಟು ಹೋಗಿರ್ತಾರಲ್ಲ ಅವ್ರ ಹೆಸರಲ್ಲಿ ಮಳೆ ಹೊಡಿತಾರೆ.
ಹಾಂ ಹ್ಞೂ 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 ಹಾಂ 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 ಹಾಂ
ಆಮೇಲೆ ಹರಕೆ ಕಟ್ತಾರೆ, ಮನ್ಸಲ್ಲಿ ಬೇಡ್ಕೊಂಡು ಒಂದು ಐದು ರೂಪಾಯಿ ಹನ್ನೊಂದು ರೂಪಾಯಿ ಹಾಕಿ ಕಟ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಮನ್ಸಲ್ಲಿ ಬೇಡಿ ಹರಕೆ ಕಟ್ತಾರೆ ಇಲ್ಲಿ. ಎಲ್ಲ ಕೆಲಸ ಬಗೆಹರಿತದೆ. ಹಾಂ, ಇಲ್ಲಿ ಮೂರು ದೇವರು ಒಟ್ಟಿಗೆ ಇರೋದು, ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹಾಂ ಒಂದು ಭಾವೈಕ್ಯತೆಯ ಸಂಕೇತ.
ಭಾವೈಕ್ಯತೆ ಸ್ಥಳ ಇದು.
ಹಾಂ
ಹಾಂ, ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದೇ ಇಲ್ಲಿ. ಇಲ್ಲಿ ಭೇದ ಭಾವ ಏನೂ ಇಲ್ಲ, ಮೂರು ದೇವರು ಒಟ್ಟಿಗೆ ಇರೋದು.
ಈ ಸ್ಥಳದ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ಈ ವಿಸಿಟಿಂಗ್ ಕಾರ್ಡಲ್ಲಿ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ.
ಒಳ್ಳೆ ಒಳ್ಳೆ ಸ್ಥಳ, ಭಾವೈಕ್ಯತೆ ಸ್ಥಳ ಇದು.
ಹೌದು.
ಹಿಂದೂ ಮುಸ್ಲಿಂ ಎಲ್ಲ ನಾವು ಬಾಯಿ ಬಾಯಿ ಇದ್ದೀವಿ.
ತೊಳಿ
ಇದು ಒಳ್ಳೆ ಉದಾಹರಣೆ.
ತೊಳಿ ಒಂದು ಇದು.